Hi, welcome to my cook channel. Hi ಎಲ್ರಿಗೂ ನಮಸ್ಕಾರ. ಇಲ್ಲಿ Sarita cook and ವ್ಲಾಗ್ಸ್ಗೆ ಮತ್ತೆ ಸ್ವಾಗತ. ತುಂಬ ದಿನ ನಾನು ಅಡುಗೆ ಮಾಡೋದನ್ನು ನಿಲ್ಲಿಸಿದ್ದೆ, ಯಾಕೆಂದರೆ ನಾನು ಊರಲ್ಲಿದ್ದೆ, ಹಾಗಾಗಿ ಅಡುಗೆ ಮಾಡಿ ಹಾಕ್ಲಿಕ್ಕೆ ಆಗಿರಲಿಲ್ಲ ನನಗೆ. ಈಗ ಮತ್ತೆ ನಾನು ಅಡುಗೆಯೊಂದಿಗೆ ಬಂದಿದ್ದೀನಿ. ನೋಡಿ, ಇಲ್ಲಿ ನಾನು ಸೂಪರಾಗಿರುವ ಒಣ ಮೀನು ಸಾರು ಮಾಡಿದ್ದೀನಿ. ನಾನಿದು ಕಾಸರಗೋಡು ಮಾರ್ಕೆಟಿಂದಲೇ ಈ ಒಣ ಮೀನನ್ನು ತಂದಿರೋದು. ಹಾಗೆ ಒಣ ಮೀನು, ಹಸಿಮೆಣಸಿನ್ಕಾಯಿ, ಆಮೇಲೆ ಈರುಳ್ಳಿ ಹಾಕಿ ಸಾರು ಮಾಡಿದರೆ ತುಂಬ ಬೊಂಬಟ್ಟಾಗಿರುತ್ತೆ. ಇದು ಬೆಳಗಿನ ತಿಂಡಿಗೂ ಚೆನ್ನಾಗಿರುತ್ತೆ, ಹಾಗೆ ಅನ್ನಕ್ಕೂ ಕೂಡ ಚೆನ್ನಾಗಿರುತ್ತೆ. ಹೀಗೆ ನಾವು ನೋಡಿ ಬರೋಣ ಹೇಗೆ ಈ ಒಣ ಮೀನು ಸಾರು ಮಾಡೋದು ಅಂತ. ಇಲ್ಲಿ ನಾನೊಂದು ಹತ್ತು ಹನ್ನೆರಡು ಗುಂಟೂರು ಮೆಣಸಿನಕಾಯಿ ತಗೊಂಡು ಸಣ್ಣ ಉರಿಯಲ್ಲಿ ಅದನ್ನು ಚೆನ್ನಾಗಿ ಹುರಿತಾ ಇದ್ದೀನಿ. ನಂತರದಲ್ಲಿ ಮುಕ್ಕಾಲು ಸ್ಪೂನಷ್ಟು ಧನಿಯಾ ಬೀಜ ಕೂಡ ಹಾಕ್ಕೊಳ್ಬೇಕು. ಇದನ್ನು ಸಿಮ್ಮಲ್ಲಿ ಹುರಿದಿಟ್ಟು ಅನಂತರಲ್ಲಿ ತೆಂಗಿನ ತುರಿ ಕೂಡ ರೆಡಿ ಮಾಡಿ ಇಟ್ಕೊಳ್ಬೇಕು. ಇಲ್ಲಿ ನಾನು ಒಂದು ಕಪ್ಪು ತೆಂಗಿನ ತುರಿ ತಗೊಂಡಿದ್ದೀನಿ. ಹಾಗೆ ನಾವು ಹುರಿದಿಟ್ಟ ಗುಂಟೂರು ಮೆಣಸಿನಕಾಯಿ ಮತ್ತು ಧನಿಯಾ ಬೀಜ, ಮಾವಿನಕಾಯಿ ಹಾಕೋದ್ರಿಂದ ನಾವು ಇಲ್ಲಿ ಹುಣಸೆ ಹಣ್ಣು ಅರ್ಧ ಭಾಗದಷ್ಟೇ ಹಾಕಬೇಕು, ಒಂದು ನಿಂಬೆಹಣ್ಣಿನ ಅರ್ಧ ಭಾಗದಷ್ಟು. ಮಾವಿನಕಾಯಿ ಹಾಕಿಲ್ಲ ಅಂದರೆ ಸ್ವಲ್ಪ ಜಾಸ್ತಿ ಹಾಕಬೇಕು. ಈಗ ನಾನು ಒಂದು ದೊಡ್ಡ ಸ್ಪೂನಲ್ಲಿ ಅರಿಶಿನ ಪುಡಿ ತಗೊಂಡಿದ್ದೀನಿ. ಹಾಗೆ ಒಣ ಮೀನನ್ನು ಚೆನ್ನಾಗಿ ಕುದಿಯುವ ನೀರಲ್ಲಿ ಇಪ್ಪತ್ತು ನಿಮಿಷ ಹಾಕಿ ತಣ್ಣೀರಲ್ಲಿ ತೊಳೆದು ಈಗ ಒಣ ಮೀನು, ಮಾವಿನಕಾಯಿ, ಈರುಳ್ಳಿ ಎಲ್ಲ ಒಟ್ಟಿಗೆ ಹಾಕಿದ್ದೀನಿ. ಈಗ ನಾನು ರುಬ್ಬಿದ ಮಸಾಲೆ ಹಾಕಿ ಇದನ್ನು ಚೆನ್ನಾಗಿ ಕುದಿಸಬೇಕು. ಕುದಿಯುವ ಕುದಿಯೋದ್ರಲ್ಲೇ ನಮ್ಮ ಈ ಒಣ ಮೀನು ಬೇಯಬೇಕು. ಸಪ್ರೇಟಾಗಿ ಒಣ ಮೀನನ್ನ ಬೇಯಿಸಲಿಕ್ಕಿಲ್ಲ. ಈಗ ನೋಡಿ, ನಾವು ನೀರಿನ ಅಳತೆ ಮಾಡಿ ಇದನ್ನು ಕುದಿಲಿಕ್ಕೆ ಇಡಬೇಕು. ಇದು ಚೆನ್ನಾಗಿ ಕುದಿಯೋ ತನಕ ಬಿಡಬೇಕು. ಇವಾಗ ಉಪ್ಪು ಹಾಕಬಾರ್ದು, ಯಾಕಂದರೆ ಮೀನಲ್ಲಿ ಉಪ್ಪಿದ್ರೆ ಉಪ್ಪಿನಂಶ ಕೂಡ ಬಿಡುತ್ತಲ್ವ. ಕೊನೆಯಲ್ಲಿ ಸ್ವಲ್ಪ ಉಪ್ಪಿನಂಶ ಬೇಕಾಗುತ್ತೆ. ಅದು ಕೊನೆಯಲ್ಲಿ ನಾವು ಇನ್ನೇನು ಸ್ಟವ್ ಆಫ್ ಮಾಡಬೇಕು ಅನ್ನೋಷ್ಟರಲ್ಲಿ ನಾವು ಉಪ್ಪನ್ನ ಹಾಕಬೇಕು. ಅದಕ್ಕಿಂತ ಮೊದಲು ಉಪ್ಪು ಹಾಕಿದರೆ ಒಣ ಮೀನು ಸಾರು ಖಂಡಿತವಾಗಿ ಬಹಳ ಉಪ್ಪಾಗುತ್ತೆ. ನೋಡಿ ನೋಡಿ ಮಾಡಬೇಕು, ಯಾಕಂದರೆ ಮೊದಲೇ ನಾವು ಕುದಿಯುವ ನೀರಿಗೆ ಹಾಕಿದ್ರಿಂದ ಒಂದು ಅರ್ಧದಷ್ಟು ಉಪ್ಪು ಹೋಗಿರುತ್ತೆ. ಮತ್ತು ತಣ್ಣೀರಲ್ಲಿ ತೊಳೆದ ಕಾರಣ ಅದಕ್ಕೆ ಒಂದು ವಾಸನೆ ಇದೆ ಅಲ್ವ, ಅದು ಕೂಡ ಹೋಗಿರುತ್ತೆ. ಈಗ ಚೆನ್ನಾಗಿ ಕುದಿದ ನಂತರ ಒಂಚೂರು ಉಪ್ಪು ಹಾಕ್ಕೊಳ್ಳಿ. ಉಪ್ಪು ಹಾಕಿ ಸ್ಟವ್ ಆಫ್ ಮಾಡಿ ಹಾಗೆ ಮುಚ್ಚಿಡಿ. ಇದು ಬೆಳಿಗ್ಗೆ ಮಾಡಿ ಮಧ್ಯಾಹ್ನ ಅಷ್ಟೊತ್ತಿಗೆ ತಿನ್ನುವಾಗ ಸೂಪರಾಗಿರುತ್ತೆ. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಇವಾಗ ನಿಮಗೆ ಬ್ಯಾಂಗ್ಳೂರಲ್ಲಿ ಮಂಗಳೂರು ಸ್ಟೋರ್ಸಲ್ಲಿ ಕೂಡ ಒಣಮೀನು ಸಿಗುತ್ತೆ. ಯಾವಾಗ ಒಣಮೀನು ತಂದರೂ ಅದನ್ನು ಬಿಸಿನೀರಲ್ಲಿ ಹಾಕಿ ಇಟ್ಟು ನಂತರವೇ ತಣ್ಣೀರಲ್ಲಿ ತೊಳೀರಿ. ಆಗಲೇ ಅದರ ಉಪ್ಪು ಹೋಗುತ್ತೆ, ಮತ್ತು ಒಂದು ಕೆಟ್ಟ ಸ್ಮೆಲ್ ಇದ್ದರೂ ಹೋಗುತ್ತೆ. ಇವಾಗ ನಮ್ಮ ಒಣಮೀನು ಸಾರು ರೆಡಿಯಾಗಿದೆ. ಹಾಗೆ ಇದು ಅನ್ನ, ಚಪಾತಿ, ಬೆಳಗಿನ ತಿಂಡಿ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಹಾಗೆ ಮನೆಯಲ್ಲಿ ಎಲ್ಲರೂ ಕೂಡ ಇದನ್ನು ಮಾಡಿ ನೋಡಿ. ಹಾಗೆ ನನ್ನ ಈ ಒಂದು ಚಾನಲ್ಗೆ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಇಲ್ಲ ಅಂತ ನಾನು ಅಡುಗೆಯಿಂದ ದೂರ ನಿಂತಿದ್ದೆ, ಮತ್ತು ನನಗೆ ಇದರಲ್ಲಿ ಅಡುಗೆ ಮಾಡಬೇಕು ಅಂತ ಅನಿಸ್ತು, ಹಾಗಾಗಿ ಮಾಡಿದೆ. ನೀವು ಸಪೋರ್ಟ್ ಇದ್ದರೆ ಮತ್ತೆ ಒಳ್ಳೆಯ ಅಡುಗೆಯೊಂದಿಗೆ ನಾನು ಬರ್ತೀನಿ. ಹಾಗೆ ಎಲ್ರಿಗೂ ಕೂಡ ಟಾಟಾ, ಬಬಾಯ್, ಸಿ you.